ಇಪ್ಪತ್ತು ಸಾವಿರ ರೂಪಾಯಲ್ಲಿ ಸ್ಟಾರ್ಟ್ ಮಾಡೋಣ ಅಂತ. ಚಾಲೆಂಜ್ ಅಂತಲ್ಲ, ಇಲ್ಲ ಕಾಸು ಚಾಲೆಂಜ್ ಹಾಕೋಕ್ಕೂ ಇರೋದು ಇಪ್ಪತ್ತು ಸಾವಿರ ರೂಪಾಯಿ, ಹದಿನೆಂಟು ಸಾವಿರದ ಐನೂರು ರೂಪಾಯಿ, ಇಪ್ಪತ್ತು ಸಾವಿರನಲ್ಲ. ಫಾಲೋ ಮಾಡ್ರಪ್ಪ ಅನ್ನೋದು ಬಿಟ್ಟು ಇಷ್ಟು ಬೇಲಾಡಿಲ್ಲ. ಒಂದೊಂದು ಸ್ವಲ್ಪ ಹೆಲ್ಪ್ ಮಾಡಿರಿ ಸಾಕು ನಂಗೆ. ನಾನು ಇನ್ಸ್ಟಾಗ್ರಾಮಲ್ಲಿ ನಾಲ್ಕು ಜನ ಮೆಸೇಜ್ ಹಾಕ್ಕೊಂಡು, ಅಣ್ಣ ನನಗೆ ಓದೋಕೆ ನೂರು ರೂಪಾಯಿ ಬೇಕಣ್ಣ ಅಂದಿದ ತಕ್ಷಣ ನೂರು ರೂಪಾಯಿ ಕಳ್ಸಿದ ತಕ್ಷಣ ಒನ್ ಮಿಲಿಯನು, ಮುನ್ನೂರು ರೂಪಾಯಿ ಕಳಿಸಿ ಟೂ ಮಿಲಿಯನು, ಸಾವಿರ ರೂಪಾಯಿ ಕಳಿಸ್ಬಿಟ್ಟಾ ಒಂದು ಫುಲ್ ಶೇರು. ಈ ಆರು ಏಳು ಲಕ್ಷ ಮೇಲೆ ಆಗುತ್ತದೆ ಅದೆಲ್ಲ. ಬಟ್ ನಮ್ಮದು ಖಾಲಿ ಪಲಾವ್, ನಮ್ಮದು ಆಸೆ ಏನು ಕಾಸೇ ಇಲ್ಲ. ಬಟ್ ಅದನ್ನು ಆಸೆನ ರಿಯಾಲಿಟಿ ಮಾಡಬೇಕಂದ್ರೆ ಸ್ವಲ್ಪ ಕಾಸು ಖರ್ಚಾಗ್ತದೆ, ಟೈಮ್ ಖರ್ಚಾಗ್ತದೆ. ಮತ್ತು ಈ ಬಿಸ್ನೆಸ್ ನಾನು ಯಾವ ಥರ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ ಒಂಥರ ಯೂನಿಕಾಗಿ. ಈಗ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಮಾರ್ಕೆಟಲ್ಲಿ ಬೇಜಾನಿದ್ದಾವೆ. ಈಗ ಇರೋ ಗಾಡಿಗಳ ಲೋನ್ಗಳೇ ಜಾಸ್ತಿ ಅದ, ಅದೊಂದು ಹತ್ತು ಲಕ್ಷ, ಇದೊಂದು ಎಂಟು ಲಕ್ಷ. ಈ ಲೋನ್ಗಳು ಕಟ್ಟೋಕ್ಕೆ ಆಗ್ತಾಯಿಲ್ಲ, ಅದ್ರಾಗ ಇದು ಲೋನ್ ತೊಗೊಂಡು ಮಾಡೋದು ಬೇಡ ಅಂದ್ಬಿಟ್ಟು ನಾನು ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಾ ಇರೋದು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋ ರಾಯಲ್ ಫ್ಯಾಮ್, ಜೈ ಶ್ರೀರಾಮ್. ಈ ವ್ಯೂವಲ್ಲಿ ಜಾಸ್ತಿ ನೀವು ಕಮ್ಮಿ ನೋಡಿರೋದು, ಯಾಕಂದ್ರೆ ಇದೇ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಏನಕ್ಕಪ್ಪ ಅಂದರೆ ನಿಮ್ಮ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಿರ್ತದೆ, ನಾನು ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಅಂತಿದ್ದೀನಿ. ಆ ಬಿಸ್ನೆಸ್ ಏನಪ್ಪ ಅಂದರೆ ಸ್ಟಾರ್ಟಿಂಗಲ್ಲಿ ಹೇಳ್ಬಿಡ್ತೀನಿ, ಸುಮ್ಮನೆ ನಿಮ್ಮ ಕ್ಲಾಸ್ವರೆಗೂ ತೊಗೊಂಡೋಗಿ ಮತ್ತೆ ಹೇಳೋದು ಬದಲು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅಂತ. ಸೊ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅಂದರೆ ಏನಪ್ಪ ಅಂದರೆ, ನಿಮ್ಮ ಮನೆ ಶಿಫ್ಟಿಂಗ್ ಇರ್ತದೆ, ನೀವು ಫ್ಲ್ಯಾಟಲ್ಲಿ ಇರ್ತೀರ, ನೀವು ಒಂದು ಫ್ಲ್ಯಾಟಿಂದ ಇನ್ನೊಂದು ಫ್ಲ್ಯಾಟ್ಗೆ ಹೋಗಬೇಕು, ಇಲ್ಲ ಬೆಂಗ್ಳೂರಿಗೆ ಬೆಂಗಳೂರಲ್ಲಿದ್ದೀರ ಊರಿಗೆ ಹೋಗಬೇಕು, ಇಲ್ಲ ಇಲ್ಲಿಂದ ಹೈದ್ರಾಬಾದು, ಇಲ್ಲಿಂದ ಚೆನ್ನೈ, ಇಲ್ಲಿಂದ ಮುಂಬೈ, ಈ ಥರ ಮನೆ ಶಿಫ್ಟಿಂಗ್ ಮಾಡ್ತಾರೆ. ಇಲ್ಲಾಂದರೆ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಈಗ ಯಲಹಂಕದಲ್ಲಿದ್ದರೆ ಮನೆ, ಎಲೆಕ್ಟ್ರಾನಿಕ್ ಸಿಟಿಲಿ ಒಂದು ಹೊಸ ಫ್ಲ್ಯಾಟ್ ತೊಗೊಂಡ್ರೆ ಸೊ ಅಲ್ಲಿಗೆ ಹೋಗಬೇಕು. ಸೊ ಇಲ್ಲಿ ನೀವು ಹೋಗ್ಬೋದು ಈಸಿಯಾಗಿ, ಬಟ್ ಮನೆ ಐಟಮ್ ಶಿಫ್ಟ್ ಮಾಡೋಕ್ಕೆ ನಿಮಗೆ ಟೈಮ್ ಇರಲ್ಲ, ಪ್ಲಸ್ ಕಷ್ಟ, ಪ್ಲಸ್ ಮ್ಯಾನ್ ಪವರ್ ಇರಲ್ಲ. ಸೊ ಅದನ್ನೆಲ್ಲ pin to pin A to Z ಮಾಡೋ ಅಂಥ ಕೆಲಸನೇ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅನ್ನೋದು. ಪ್ರಾಪರಾಗಿ ಪ್ಯಾಕ್ ಮಾಡಿ, ಪ್ರಾಪರ್ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು, ಪ್ರಾಪರ್ ಗಾಡಿ ಇಟ್ಕೊಂಡು, ಪ್ರಾಪರ್ ಲೇಬರ್ ಇಟ್ಕೊಂಡು, ಪ್ರಾಪರ್ ಕ್ವಾಲಿಟಿ ಪ್ಯಾಕಿಂಗ್ ಮಾಡಿಕೊಂಡು ಪ್ಯಾಕ್ ಮಾಡಿ ವಾಪಸ್ ನಿಮ್ಮ ಮನೆಗೆ ಮೂವ್ ಮಾಡಿ ಎಲ್ಲೆಲ್ಲಿ ಇಡಬೇಕು ಎಲ್ಲ ಎಲ್ಲ ಮಾಡಿಸೋದು. ಅದರಲ್ಲಿ ಒಂದು ಐದಾರು ಥರ ಇದೆ, ಅದನ್ನ ಹೇಳ್ತೀನಿ ಮುಂದಕ್ಕೆ ಹೋಗ್ತಾ. ಬಟ್ ನನ್ನ ಪ್ಲ್ಯಾನ್ ಬಂದ್ಬಿಟ್ಟಿದ್ದು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸು ಸ್ಟಾರ್ಟ್ ಮಾಡೋಣ ಅಂತ. ಫುಲ್ ಟಾಪಿಕ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಹೇಳ್ಬಿಡ್ತೀನಿ, ನಾನು ಏನಕ್ಕಪ್ಪ ಇದನ್ನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ತಲೆಯಲ್ಲಿ ಓಡ್ತಾ ಇತ್ತು ಒಂದು ಲಾಸ್ಟ್ ಟೂ ಮಂತ್ಸು ತ್ರೀ ಮಂತ್ಸಿಂದ. ಏನಪ್ಪ ಅಂದರೆ, ನಾನು ಹಳೆ ವೀಡಿಯೋಗಳಲ್ಲಿ ನಿಮಗೆಲ್ಲ ಹೇಳಿದ್ದೀನಿ, ನಾನು ಟ್ರಾನ್ಸ್ಪೋರ್ಟೇಷನ್ ಬಿಸ್ನೆಸ್ಸು, ಟ್ರಾನ್ಸ್ಪೋರ್ಟೇಷನಲ್ಲಿ ಮುಂದಕ್ಕೆ ಜಾಸ್ತಿ ಗಾಡಿ ತೊಗೊಬೇಕು ಅಂತ ಪ್ಲ್ಯಾನ್ ಇತ್ತು. ಬರ್ತಾ ಬರ್ತಾ ಏನಾಗ್ತಿದೆ ಅಂದರೆ ಸ್ವಲ್ಪ ನನಗೆ ಟ್ರಾನ್ಸ್ಪೋರ್ಟೇಷನ್ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಯಿತು. ಏನಕ್ಕಪ್ಪ ಅಂದರೆ, ನಮ್ಮನೆ ಸುತ್ತಮುತ್ತ ಕಂಪ್ನಿ, ಯಲಹಂಕ, ಹೊಸಕೋಟೆ ಸುತ್ತಮುತ್ತ ಬೇಜಾನ್ ಕಂಪ್ನಿ ಇದ್ದಾವೆ. ಗಾಡಿ ಏನು ಗುರು ಮೂವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಹಾಕಿ ಮೂವತ್ತು ಇಪ್ಪತ್ತು ಸಾವಿರ ಕೊಟ್ರೂ ಸಾಕು, ಗಾಡಿ ಕೊಟ್ಬಿಡ್ತಾರೆ, ಎಲ್ಲರೂ ಗಾಡಿಗಳು ಹಾಕ್ಕೊತವ್ರೆ. ಸೊ ನಾನೀಗ ಗಾಡಿ ಕಂಪ್ನಿಗೆ ಗಾಡಿಗಳು ಅಟ್ಯಾಚ್ ಮಾಡಿಸಿ ಒಂದು ವರ್ಷ ಎರಡು ವರ್ಷ ಅಗ್ರಿಮೆಂಟ್ ಆಯಿತು, ಮತ್ತು ಗಾಡಿ ಖಾಲಿ ಬಿತ್ತು, ಮತ್ತು ಗಾಡೀಲಿ ಕಂಪ್ನಿಗೆ ಹುಡುಕ್ಬೇಕಾ, ಪ್ಲಸ್ಸು ಗಾಡಿ ಮೈಂಟೆನೆನ್ಸು ಜಾಸ್ತಿ, ಪ್ಲಸ್ ಏನಂತೀರ ಪ್ರಾಪರ್ ಬಾಡಿಗೆಗಳು ಕೊಡಲ್ಲ, ಕಮಿಷನ್ ತಿಂತಾರೆ. ಸೊ ಅದಕ್ಕೋಸ್ಕರ ಒಬ್ಬರ ಮೇಲೆ ಡಿಪೆಂಡೆಂಟ್ ಆಗೋದು ಬೇಡ. ಈಗ ನೋಡಿ, ನಾನು ಡೈರೆಕ್ಟಾಗಿ ನಾನು ಒಂದು ಏನಂತೀರ ಇದನ್ನು ಅಂಡರ್ ಆದರೆ ಸೊ ನಾನು ಗಾಡಿಗಳು ಹೈಯರ್ ಮಾಡ್ಕೊಂಬೋದಿಲ್ಲ, ನನ್ನ ಗಾಡಿನ ನನ್ನ ಕಂಪ್ನಿಗೆ ಅಟ್ಯಾಚ್ ಮಾಡ್ಬೋದು. ಬಟ್ಟು ನಮಗೆ ಡೈರೆಕ್ಟಾಗಿ ಕೊಡಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ, ಪ್ಲಸ್ ದುಡ್ಡು ಸೇಫ್ಟಿ ಡಿಪಾಸಿಟ್ ಕೇಳ್ತಾರೆ, ಸಣ್ಣ ಅದೊಂದು ದೊಡ್ಡ ತಲೆನೋವು ಜಾಸ್ತಿ. ಅವರೆಲ್ಲ ಬಿಗ್ ಶಾಟ್ಸು, ದೊಡ್ಡ ದೊಡ್ಡ ದುಡ್ಡಿರಬೇಕು, ತೋರಿಸಿ ಹಾಕಿ ಗಾಡಿನ ಹಾಕಿ ಮಾಡ್ಕೊಬೋದು. ನಾವೆಲ್ಲ ಅಟ್ಯಾಚ್ ಮಾಡ್ಕೊತಾರೆ, ತಿಂಗಳ ಲೆಕ್ಕ ನಮ್ಮ ಪೇಮೆಂಟ್ ಕೊಡ್ತಾರೆ. ಇವಾಗ ಹೆಚ್ಚು ಕಮ್ಮಿ ನನಗೆ ಹತ್ತತ್ರ ಒಂದೂವರೆ ಎರಡು ಲಕ್ಷ ಬರ್ಬೇಕು ನನಗೆ. ಏನೋ ಬರೀ ಕಂಪ್ನಿಗಳು ಅಲ್ಲೊಂದು ಮೂವತ್ತು ಸಾವಿರ ಇಲ್ಲೊಂದು ಇಪ್ಪತ್ತು ಸಾವಿರ ಕೊಡ್ತೀನಿ ಕೊಡ್ತೀನಿ ಅಂತ ಆಟ ಆಡಿಸ್ತಾ ಇರ್ತಾರೆ, ಬಿಲ್ಲಿಂಗ್ಗಳು ಪ್ರಾಪರ್ ಆಗಲ್ಲ. ಇದೆಲ್ಲ ಮಾಡಬೇಕಂದ್ರೆ ನಿಮ್ಗೆ ಬ್ಯಾಕ್ ಸಪೋರ್ಟ್ ಇರಬೇಕು. ನಮಗೆ ಆ್ಯಸ್ you know well, ನಿಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ಬ್ಯಾಕ್ ಸಪೋರ್ಟ್ ಏನೂ ಇಲ್ಲ. ಬಿದ್ದರೂ ನಾನೇ, ಕುಂತರೂ ನಾನೇ, ನೀರಲ್ಲಿ ಎಗದ್ರು ನಾನೇ, ಏನಾದರೂ ನಾನು ಒಬ್ಬನೇ ಇರೋದು. ಸೊ ಸ್ವಲ್ಪ ಚೇಂಜ್ ಮಾಡೋಣ ಅಂತ. ಬಟ್ ಟ್ರಾನ್ಸ್ಪೋರ್ಟ್ ರಿಲೇಟೆಡಲ್ಲಿ ಇರ್ತೀನಿ, ಬಟ್ ಟ್ರಾನ್ಸ್ಪೋರ್ಟ್ ಎಕ್ಸ್ಪ್ಯಾಂಡ್ ಮಾಡೋದು ಬದಲು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಮಾಡೋಣ ಅಂತ. ಸೊ ಇದು ನಂದು ಓನ್ ಬಿಸ್ನೆಸ್ ಮಾಡ್ಬೋದು. ಸೊ ನಾನೇ ಒಂದು ಓನ್ ಬಿಸ್ನೆಸ್ ಮಾಡೋಣ ಅಂತ. ಈಗ ಸುಮ್ಮನೆ ಒಬ್ಬರ ಮೇಲೆ ಹಣ ಬಾಡಿಗೆ ಕೊಡು ಬಾಡಿಗೆ ಕೊಡು ಬೇಲಾಡೋ ಬದಲು ನಾನೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಮುಂದಕ್ಕೆ ಯೂಸ್ಫುಲ್ ಆಗುತ್ತಲ್ವಾ ಅಂದ್ಬಿಟ್ಟು ನಾನು ಈ ಪ್ಲ್ಯಾನ್ ಹಾಕಿರೋದು. ಇದು ಯಾಕಪ್ಪ ಥಾಟ್ ಬಂತು ಅಂದರೆ, ನಾವೇನು ನೋಡಿದ್ರು ದುಡ್ಡಿರೋಲ್ಲ, ನಾವು ಮಿಡ್ಲ್ ಕ್ಲಾಸ್ ಅವರೇ. ಸೊ ನಮಗೆ ಮಂತ್ಲಿ ಎಕ್ಸ್ಪೆನ್ಸಸ್ಸು ಬೇಜಾನಿದೆ, ಒಂದು ರೂಪಾಯಿ ಎರಡು ರೂಪಾಯಿ ಲಕ್ಷಾಂತರ ರೂಪಾಯಿ ಅಲ್ಲದೆ. ಫಸ್ಟ್ ನಾನು ಆರು ಸಾವಿರ ರೂಪಾಯಲ್ಲಿ ಗಾಡಿ ಇ ಎಮ್ ಐ ಆರು ಸಾವಿರ ರೂಪಾಯಿ ಕಟ್ಟೋದಕ್ಕೆ ತನ್ಕಲಾಡ್ತಾ ಇದ್ದೆ, ಈ ಒದ್ದಾಡ್ಬಿಡ್ತಾ ಇದ್ದೆ. ಬಟ್ ಈಗ ಇಂಟ್ರಾ ಇ ಎಮ್ ಐ, ಬಡ ದೋಸ್ತ್ ಇ ಎಮ್ ಐ, ಬಡ ದೋಸ್ತ್ ಈ ಗಾಡಿ ಡೌನ್ ಪೇಮೆಂಟ್ ಹಾಕೋಕೆ ಕಟ್ಟು ತೊಗೊಂಡಿರೋ ಇ ಎಮ್ ಐ, ಮನೆ ಬಾಡಿಗೆ, ನಮ್ಮ ಅಮ್ಮ ಹಾಸ್ಪಿಟ್ಲ್ ಖರ್ಚು, ನನ್ನ ಖರ್ಚು, ಮನೆಯದು ಐಟಮ್ಗಳದ್ದು, ಈ ಐಫೋನ್ ಇವಾಗ ನೋಡ್ತಾ ಇದ್ರಲ್ಲ ಇದ್ರದ್ದು ಇ ಎಮ್ ಐ, ಸೊ ಇಷ್ಟೆಲ್ಲ ಇದೆ. ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕಂದ್ರೆ ಬಾಡಿಗೆಗಳು ಬೇಲಾಡ್ಕೊಂಡಿರೋದು ಕಷ್ಟ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಬಿಸ್ನೆಸ್ ಮಾಡೋಣ ಅಂತ. ಮತ್ತು ಈ ಬಿಸ್ನೆಸ್ ನಾನು ಯಾವ ಥರ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಒಂಥರ ಯೂನಿಕಾಗಿ. ಈಗ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಮಾರ್ಕೆಟಲ್ಲಿ ಬೇಜಾನಿದ್ದಾವೆ. ಯಾವುದು ಪೋರ್ಟರ್ ಇದೆ, ಪೋರ್ಟರ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಇದ್ದಾರೆ ಆನ್ಲೈನು, ಮತ್ತು Agarwal packers and movers, no broker, ಇವರು ಬಿಗ್ ಶಾಟ್ಸು ಏನಂತೀರ ಆನ್ಲೈನಲ್ಲಿ. ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಫಸ್ಟ್ ಅವ್ರದ್ದೇ ಪಾಪಪ್ ಆಗೋದು. ಅದು ಬಿಟ್ಟರೆ ಏರಿಯಾಗೆ ಒಂದೊಂದು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಇರ್ತದೆ. ಬೆಂಗಳೂರಲ್ಲಿ ಒಂದು ಇನ್ನೂರು ಮುನ್ನೂರು ಒಂದು ಐನೂರು ಕಂಪ್ನಿಗಳ ಮೇಲೆ ಸಿಗ್ತದೆ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅಂತ. ನಾನು ಏನಕ್ಕಪ್ಪ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಹಿಂಗೆ ನಿಮ್ಮ ಹೆಲ್ಪಿಂದ ಬಿಸ್ನೆಸ್ ಮಾಡೋಣ ಅಂತ. ಈಗ ಈ ಬಿಸ್ನೆಸ್ ಮಾಡೋಕ್ಕೆ ಇನ್ವೆಸ್ಟ್ಮೆಂಟು ನಿಮ್ಮಿಂದಾನೇ, ನೀವೇ ಕೊಡ್ತಾ ಇರೋದು ನನಗೆ ಬಿಸ್ನೆಸ್ಮೆಂಟ್ಗೆ ಇನ್ವೆಸ್ಟ್ಮೆಂಟು. ಹೆಂಗಂತೀರಾ, ಲಾಸ್ಟ್ ಟೂ ಮಂತ್ಸಿಂದ ಯೂಟ್ಯೂಬ್ ರೆವೆನ್ಯೂ ಬಂದಿತ್ತಲ್ಲ, ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರನ ಬಂತು. ಆ ಇಪ್ಪತ್ತು ಸಾವಿರ ಎತ್ತಿಟ್ಕೊಂಡು ಹಿಂದೆ ಕಾಣಿಸ್ತದಲ್ಲಿ ಮೆಟೀರಿಯಲ್ಸ್ ಎಲ್ಲ ತಂದಿದ್ದೀನಿ. ಇಲ್ಲಿ ಸ್ವಲ್ಪ ಮೆಟೀರಿಯಲ್ ಅದೇ, ಈ ಕಡೆ ಮೆಟೀರಿಯಲ್ ಅದೇ, ಈ ರೋಲುಗಳು, ಆ ದಾರುಗಳು ಇವೆಲ್ಲ ತಂದಿದ್ದೀನಿ. ಒಂದು ಹದಿನೈದು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಹಾಕಿದ್ದೀನಿ ಸದ್ಯಕ್ಕೆ. ಮತ್ತು ಈ ರೂಮು ಈಗೇನು ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ, ರೋ ನೆಕ್ಸ್ಟ್ ತೋರಿಸ್ತೀನಿ ರೂಮು. ಈ ರೂಮ್ ಬಾಡಿಗೆ, ಮತ್ತು ಲೇಬರ್ನ ಕರೆಸ್ಬೇಕಲ್ಲ, ಅದಕ್ಕೆಲ್ಲ ನಿಮ್ಮದೇ ಇನ್ವೆಸ್ಟ್ಮೆಂಟು. ಸೊ ಇದರಿಂದ ನಾನು ಇನ್ವೆಸ್ಟ್ಮೆಂಟ್, ಇದೇ ಇನ್ವೆಸ್ಟ್ಮೆಂಟ್ ನಮ್ಮದು, ಯಾವುದು ಬೇರೆ ಎಕ್ಸ್ಟ್ರಾ ದುಡ್ಡಿಲ್ಲ. ಇನ್ವೆಸ್ಟ್ಮೆಂಟ್ ತೊಗೊಂಡು ನಾನು ಅವ್ರಿಗೆಲ್ಲ ಕಾಂಪಿಟೇಷನ್ ಕೊಡೋಕ್ಕಾಗಲ್ಲ, ಅದರಿಂದ ನಿಮ್ಮ ಹೆಲ್ಪಿಂದ ಮಾಡೋಣ ಅಂತ. ಯಾವ ಥರ ಅಂದರೆ, ಈಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ವೀಡಿಯೋಸ್ ಮಾಡಿ ಹಾಕ್ಬೇಕು, ಯಾವ ಥರ ಪ್ಯಾಕಿಂಗು, ಏನು ಮೂವಿಂಗು, ಇದ್ರ ರಿಲೇಟೆಡ್ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋಸ್ ಮಾಡಿ ಹಾಕ್ತಾ ಇರೋದು. ಪ್ಲಸ್ಸು ಇದು ಫುಲ್ ಟೈಮ್ ಮಾಡೋಕ್ಕೋಗಲ್ಲ ಬಿಸ್ನೆಸ್. ಯಾವ ಥರ ಅಂದರೆ, ಈಗ ನೋಡಿ, ಈಗ ನಾನು ಇವಾಗ ವೀಡಿಯೋ ಬಿಟ್ಬಿಟ್ಟು ನಾನು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಬಿಟ್ಟು ಇದನ್ನು ಇನ್ಸ್ಟಾದಲ್ಲೂ ಹಾಕ್ತೀನಿ, ಪ್ಲಸ್ ಗೂಗಲಲ್ಲಿ ಎಲ್ಲ ಪ್ರಮೋಷನ್ ಮಾಡ್ಕೊತೀನಿ, ಪ್ಲಸ್ ನನಗೆ ಗೊತ್ತಿರೋ ಇಬ್ಬರು ಮೂವರು ಫ್ರೆಂಡ್ಸ್ ಜೊತೆ ಪ್ರಮೋಷನ್ ಮಾಡಿಕೊಂಡು ಈ ಅಪಾರ್ಟ್ಮೆಂಟ್ಸು, ಈ ದೊಡ್ಡ ದೊಡ್ಡ ಕಮ್ಯುನಿಟೀಸ್ ಇರ್ತಾವಲ್ಲ, ಅಲ್ಲೆಲ್ಲ ಹೋಗಿ ಮಾತಾಡಿ ನಮ್ಮ ವಿಸಿಟಿಂಗ್ ಕಾರ್ಡ್ಸ್ ಹೊಡ್ಸಿದ್ದೀನಿ. Visiting card, pamphlets, plus banner ಹೊಡ್ಸಿದ್ದೀನಿ. ನಮ್ಮ ಹಿಂದೆ ನೋಡ್ಬೋದು ಬ್ಯಾನರ್, ಆ ಥರ ಒಂದು ಹತ್ತು ಹದಿನೈದು ಹೊಡ್ಸಿದ್ದೀನಿ ಬ್ಯಾನರು. ಇದೆಲ್ಲ ನಮ್ಮೂರು ಸುತ್ತಮುತ್ತ ಕಟ್ಟಿ ಪ್ಲಸ್ ಅಪಾರ್ಟ್ಮೆಂಟ್ಸ್ ಎಲ್ಲ ಕೊಟ್ಟು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಬಿಟ್ಟು ನಾರ್ಮಲ್ ನನ್ನ ಗಾಡಿ ಕರೆಂಟ್ ಬಂತು ನೋಡಿ, ನಾರ್ಮಲ್ ನನ್ನ ಗಾಡಿ ಹೋಗ್ಬಿಟ್ಟು ಚಿಕ್ಕ ಗಾಡಿ ಕಂಪ್ನಿ ಅಟ್ಯಾಚ್ ಆಗಿರುತ್ತೆ. ದೊಡ್ಡ ಗಾಡಿಯಲ್ಲಿ ನಾರ್ಮಲ್ ನನ್ನ ಬಾಡಿಗೆ, ಲೋಕಲ್ ಬಾಡಿಗೆ, ಪೋಟ್ರು ಅವೆಲ್ಲ ಮಾಡ್ಕೊತಾ ಇರೋದು. ಪ್ಲಸ್ಸು ಫ್ರೀ ಟೈಮಲ್ಲಿ ಇದನ್ನು ಕಾನ್ಸಂಟ್ರೇಟ್ ಮಾಡಿ ಯಾವಾಗ ಯಾವ್ದಾದ್ರು ಯಾರು ಮೂವಿಂಗ್ ಗಿವಿಂಗ್ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ನಿಮಗೆ ನಿಮ್ಗೆ ಯಾರನ್ನ ಗೊತ್ತಿರೋ ಇರ್ತಾರಲ್ವ, ನೀವು ಯಾವಾಗ ನಮ್ಗೆ ಇನ್ಫಾರ್ಮ್ ಮಾಡ್ತೀರೋ ಅವ್ನು ಮಾಡ್ಕೊಂಡು ಒಂದು ಸಂಡೇ ಪ್ಲ್ಯಾನ್ ಮಾಡಿಕೊಂಡು ಸದ್ಯಕ್ಕೆ local labours, per day labours, per day ಲೆಕ್ಕದಲ್ಲಿ ತಗೊಂಡು ಕೆಲಸ ಮಾಡಿಸಿ, ಸ್ಕಿಲ್ಡ್ ಲೇಬರ್ಸ್ ಇರ್ತಾರೆ, ಬರೀ ಪ್ಯಾಕಿಂಗ್ ಮೂವಿಂಗ್ ಹೆಂಗೆ ಗಾರೆ ಕೆಲಸದವ್ರು ಇರ್ತಾರೆ, ವೈರಿಂಗ್ ಕೆಲಸದವ್ರು ಇರ್ತಾರೆ, ಈ ಥರ ಪ್ಯಾಕಿಂಗ್ ಮೂವಿಂಗ್ ಲೇಬರ್ಲು ಸಿಗ್ತಾರೆ. ಅವ್ರನ್ನ ಹಾಕ್ಕೊಂಡು ಕೆಲಸ ಮುಗಿಸ್ಕೊಂಡು ಏನೋ ಫುಲ್ ಅಮೌಂಟಲ್ಲಿ ಒಂದು ಸಾವಿರ ಎರಡು ಸಾವಿರ ಲಾಭ ತೊಗೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದು. ಒನ್ಸ್ ಕ್ಲಿಕ್ಕಾಗಿ ಫುಲ್ ಟೈಮ್ ಮಾಡಿದ್ಮೇಲೆ ಅದಕ್ಕೆ ಅಂತ ಒಂದು ದೊಡ್ಡ ಗಾಡಿ ತೊಗೊಬೇಕು, ಒಂದು ಫೋರ್ಟೀನ್ ಫೀಟ್ ಸೆವೆಂಟೀನ್ ಫೀಟ್ ಗಾಡಿ ತೊಗೊಬೇಕು. ಇದು ಗಾಡಿ ಚಿಕ್ಕದಾಗುತ್ತದೆ. ಇನ್ ಕೇಸ್ ಲಕ್ ಚೆನ್ನಾಗಿದ್ದು two B H K three B H K ಮನೆಗೆ ಸಿಕ್ಬಿಟ್ರೆ ಫೋರ್ಟೀನ್ ಫೀಟ್ ನಾರ್ಮಲ್ ಫ್ರೆಂಡ್ಸ್ ಇದ್ದಾವೆ, ಅವ್ನು ಕರ್ಸ್ಕೊಂಡು ಅದ್ರಲ್ಲಿ ಮಾಡಿಸ್ಕೊಳೋದು. ಬಟ್ ಡ್ರೈವಿಂಗ್ ಬಿಡೋಕ್ಕೋಗಲ್ಲ, ಫುಲ್ ಟೈಮ್ ಮಾಡ್ತಾ ಇರೋದು. ಅದ್ರ ಜೊತೆ ಇದು ಪಾರ್ಟ್ ಟೈಮ್ ಮಾಡೋಣ ಅಂತ. ಯಾಕಂದರೆ ಮುಂದೆ ಕ್ಲಿಕ್ ಆದಮೇಲೆ ನಮ್ಮದು ಅಂತ ಒಂದು ಗಾಡಿ, ಒಂದು ಆಸೆ ಇದೆ ಒಟ್ಟಿನಾಗ, ಒಂದು ಒಂದು ಫ್ಲೀಟ್ ಇರಬೇಕು, ಒಂದು ಹತ್ತು ಗಾಡಿ ಇರಬೇಕು ನಂದು. ರಾಯಲ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅಂತ ಹೋಗ್ತಾ ಇದ್ರೆ ಏನೋ ಒಂದೊಂದು ಟೈಮಲ್ಲಿ ಅನ್ಸ್ಬಿಡುತ್ತೆ ನನಗೆ, ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ಟು ಒಳ್ಳೊಳ್ಳೆ ಫುಲ್ಲು ಫೇಮಸ್ ಆಗಿಬಿಟ್ಟು ನ್ಯೂಸಲ್ಲಿ ಕರೆಸ್ಬಿಟ್ಟು ಇಷ್ಟು ಯಂಗ್ ಏಜ್ಗೆ ನೀವು ಇಷ್ಟು ಬಿಸ್ನೆಸ್ ಯಾವ ಥರ ಮಾಡಿದ್ರಿ. ಬಟ್ ಹೆಂಗೇನು ವಯಸ್ಸಾಗ್ತಾ ಬಂತು, ಬಟ್ ಏನೋ ಇಮ್ಯಾಜಿನೇಷನ್ಸು, ಬಟ್ ನಮ್ಗೆ ಅವೆಲ್ಲ ಆಗಲ್ಲ. ಫಸ್ಟು ತಿಕ ಮುಚ್ಕೊಂಡು ಸ್ಟಾರ್ಟಿಂಗಿಂದ ಕೆಲಸ ಮಾಡ್ಬೇಕು, ಅವಾಗ ಅಲ್ಕೆಲ್ಲ ಹೋಗೋದು. ಅಲ್ಲೊಂದಿನ ನೋಡೋಣ ಬರ್ರಿ, ಎಲ್ಲ ದೇವ್ರು ಬರ್ದಿದ್ರೆ ಅಲ್ಗೂ ಹೋಗೋಣ, ನ್ಯೂಸ್ಗೂ ಹೋಗೋಣ. ನಮ್ಮದೇ ನ್ಯೂಸ್ ಚಾನಲ್, ನಾನೇ ನ್ಯೂಸ್ ಆ್ಯಂಕರು, ನೀವೇ ನಮ್ಮ ಆಡಿಯನ್ಸು. <laughs> ಬಟ್ ಬಿಸ್ನೆಸ್ ಮ್ಯಾಟ್ರಿಗೆ ಬಂದರೆ ಆಸೆ ಇದೆ, ಮಾಡೋಣ. ಆಸೆ ಬೀಳ್ಬೇಕು ಗುರು, ಆಸೆ ಬೀಳಕ್ಕೆ ಏನು ಕಾಸು ಏನು ಕೊಡ್ಬೇಕಾ ಹೇಳ್ರಿ? ಆಸೆ ಏನು ಕಾಸೇ ಇಲ್ಲ, ಬಟ್ ಅದನ್ನು ಆಸೆನ ರಿಯಾಲಿಟಿ ಮಾಡಬೇಕಂದ್ರೆ ಸ್ವಲ್ಪ ಕಾಸು ಖರ್ಚಾಗ್ತದೆ, ಟೈಮ್ ಖರ್ಚಾಗ್ತದೆ, ಎಲ್ಲ ಆಗ್ತದೆ. ಕಮಿಂಗ್ ಬ್ಯಾಕ್ the topic, ಅದೇ business two B H K three B H K ಸ್ವಲ್ಪ ದೊಡ್ಡ ಗಾಡಿ ಬೇಕಾಗುತ್ತೆ. ಅದು ಬಿಟ್ಟು ಅದು ಸಿಟಿಗಾಗೋಯ್ತು. ಸಿಟಿ ಬಿಟ್ಟು ಆಚೆ ಹೋಗೋ ಗಾಡಿ ಇರ್ತಾವಲ್ಲ, ಈಗ ಮಾರ್ಕೆಟಲ್ಲಿ ಯಾವ ಥರ ನಡೀತದೆ ಹೇಳ್ತೀನಿ ನೋಡಿ. ಮೊನ್ನೆ ಲಾಸ್ಟ್ ಟೈಮ್ ನಂದು ವೈಜಾಗ್ ವ್ಲಾಗ್ ಮಾಡಿದ್ರೆ ಗೊತ್ತಿರುತ್ತೆ, ಒಂದು ಮನೆ ಐಟಮ್, ಎರಡು ಮನೆ ಐಟಮ್, ಒಂದು ಆಫೀಸ್ ಐಟಮ್, ಒಂದು ಮನೆ ಐಟಮು. ವೈಜಾಗಲ್ಲಿ ಒಂದು ಸ್ವಲ್ಪ ಐಟಮು ಪಾರ್ಟ್ ಲೋಡು, ಮತ್ತು ಗುಂಟೂರಲ್ಲಿ ಸ್ವಲ್ಪ ಐಟಮ್ ಹಾಕ್ಕೊಂಡ್ಬಂದು ಬೆಂಗಳೂರಲ್ಲಿ ಡೆಲಿವರಿ ಕೊಟ್ಟೆ. ಅದೇ ಥರ ಈಗ ನಾನು ಬೆಂಗಳೂರಲ್ಲಿ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸು ಐಟಮ್ ತೊಗೊಂಡು ಮನೇಲಿ ಇಟ್ಕೊತೀನಿ. ಯಾರ್ದನ ಇಲ್ಲಿಂದ ಆಂಧ್ರದವನು, ಅಣ್ಣ ಆಂಧ್ರಾಗ ಹೋಗ್ತಾ ಇದ್ದೀನಿ, ಗುಂಟೂರಿಗೆ ಇಲ್ಲ ಹೈದ್ರಾಬಾದ್ಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಅದಕ್ಕೆ ನಾನು ಪ್ರಾಕ್ಟಿಕಲಾಗಿ ಒಂದು ಗಾಡಿ ನನ್ನ ಗಾಡಿ ಅಲ್ಲಿ ಕಳಿಸಿದ್ರೆ ನನಗೆ ಲಾಸ್ ಆಗುತ್ತೆ, ಹಂಗೆ ರಿಟರ್ನ್ ಖಾಲಿ ಬರಬೇಕಲ್ಲ. ಸೊ ಅವಾಗ ಏನು ಮಾಡ್ತಾರೆ ಅಂದರೆ ಬೇರೆ ಗಾಡಿಗಳವರು, ಅಂದರೆ ನಾವು ಅದೇ ಮಾಡಬೇಕು, ವಿಧಿ ಇಲ್ಲ. ಏನು ಮಾಡ್ತಾರೆ, ಸಣ್ಣ ಪುಟ್ಟ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ನಂತರ ದೊಡ್ಡ ದೊಡ್ಡವರೆಲ್ಲ ಡೈರೆಕ್ಟಾಗಿ ಹೈದ್ರಾಬಾದ್ ಕಳಿಸ್ಬಿಡ್ತಾರೆ ಗಾಡಿನ. ಅವ್ರಿಗೇನು ಬೇಜಾನ್ ಇರ್ತವೆ, ರಿಟರ್ನ್ ಅಲ್ಲಿಂದ ಹೈದ್ರಾಬಾದಲ್ಲಿ ಅವ್ರ ಆಫೀಸ್ ಇರ್ತದೆ, ಅಲ್ಲಿಂದ ಬೆಂಗಳೂರಿಗೆ ಕರ್ಸ್ಕೊತಾನೆ. ಬಟ್ ನಮ್ಮ ಸಣ್ಣ ಸಣ್ಣ ಪುಟ್ಟ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ಆಗಲ್ಲ.
ಸೊ ಅವಾಗ ಏನು ಮಾಡ್ತೀವಿ ಅಂದರೆ ಗ್ರೂಪ್ಸ್ ಇರ್ತವೆ, ವಾಟ್ಸಪ್ ಗ್ರೂಪ್ಸು. ಅದರಲ್ಲಿ ಹೈದ್ರಾಬಾದ್ ಕಡೆ ಯಾವ್ದನ್ನ ಗಾಡಿ ಹೋಗ್ತಿದ್ರೆ ಪಾರ್ಟ್ ಲೋಡ್ ಇದೆ ಅಂತ ಮೆಸೇಜ್ ಹಾಕೋದು. ಪಾರ್ಟ್ ಲೋಡ್ ಇದೆ ಅಂದಾಗ ಹಾಕಿ ಕಳಿಸಿದ್ರೆ ಅರ್ಧ ದುಡ್ಡಲ್ಲಿ ಆಗೋಗುತ್ತೆ. ಅವಾಗ ನಾವು ಆ ದುಡ್ಡಿಂದ ಒಂದು ಎರಡು ಸಾವಿರ ಮೂರು ಸಾವಿರ ಹೆಚ್ಚು ಕಮ್ಮಿ ಇಸ್ಕೊಂಡ್ರೆ ನಮಗೂ ಒಂದು ಲಾಭ, ಪ್ಲಸ್ ರಿಸ್ಕ್ ಎಲ್ಲ ನಮ್ಮದಿರುತ್ತೆ ಮೆಟೀರಿಯಲ್ ಅಲ್ಲಿ ಹೋಗೋವರೆಗೂ. ಅದನ್ನೆಲ್ಲ ಮಾಡಬೇಕು. ಪ್ಲಸ್ ನಂದು ಇನ್ನೊಂದು ಪ್ಲ್ಯಾನ್ ಏನಪ್ಪ ಅಂದರೆ, ನಮ್ದು ಇನ್ನೊಂದು ಇನ್ನೊಂದು ಪೇಜ್ ನಮ್ಮದು ನಮ್ಮದು ರಾಯಲ್ ಟ್ರಾನ್ಸ್ಪೋರ್ಟ್ ಒಂದು ಪೇಜ್ ಕ್ರಿಯೇಟ್ ಮಾಡಿ ರಾಯಲ್ ಟ್ರಾನ್ಸ್ಪೋರ್ಟ್ ಒಂದು ಪೇಜ್ ಕ್ರಿಯೇಟ್ ಮಾಡಿದ್ದೆ. ಆ ಪೇಜ್ ಇವಾಗ Royal Packers Royals Packers and Movers ಅಂತ ಮಾಡಿದ್ದೀನಿ. ಆ ಪೇಜ್ನ ಇನ್ ಕೇಸ್ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಂಬಿಡಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದ್ರಲ್ಲಿ ನಾನು ಯಾವ್ದನ್ನ ಲಾಂಗ್ ಬಾಡಿಗೆಗಳು ಈ ಥರ ನಂದು ಯಾವ್ದನ್ನ ಸಿಕ್ತು, ಸೊ ಯಾರನ್ನ ರಿಟರ್ನ್ ಹೋಗ್ತಾ ಇರ್ತಾರೆ ಇಲ್ಲಿಂದ ಖಾಲಿ ಗಾಡಿ ಇಲ್ಲ ಹಾಫ್ ಲೋ ಅರ್ಧ ಲೋಡು ಪಾರ್ಟ್ ಲೋಡ್ ಹೋಗುವಾಗ ಅದ್ರಲ್ಲಿ ಇನ್ಫಾರ್ಮೇಷನ್ ಹಾಕ್ತಾ ಇರ್ತೀನಿ. ಯಾವ್ದನ್ನ fourteen feet sixteen feet sorry fourteen feet seventeen feet ಯಾರ್ದ ನಿಮ್ಮದು ಯಾರನ್ನ ಇದ್ದರೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕ್ರಿ, ನಾನು ಒಂದು ಗ್ರೂಪ್ಗೆ ಆ್ಯಡ್ ಮಾಡ್ಕೊತೀನಿ. ನಂದು ಯಾವುದೋ ಲೋಕಲ್ ಶಿಫ್ಟಿಂಗ್ ದೊಡ್ಡ ಗಾಡಿಗೆ ಬಂದ್ಬಿಡ್ತದೆ, ಪೋಟ್ರ್ ಮಾಡ್ಕೊಬೋದು, ಇಲ್ಲ ನೀವೇ ಫ್ರೀ ಇದ್ದರೆ ನೀವೇ ಬರ್ರಿ, ನಿಮಗೆ ಏನಿದೆ ಅದು ಕೊಡೋಣ. ಸುಮ್ಮನೆ ಪೋಟ್ರ್ ಕೊಟ್ಟರೆ ಅವ್ರ ಕಮಿಷನ್ಗೆಲ್ಲ ಕೊಡಬೇಕು. ಹಿಂಗೆ ನಿಮ್ಮ ಥ್ರೂನೇ ಬಿಸ್ನೆಸ್ ಮಾಡೋಣ ಅಂತ. ನೀವೇ ಯಾರನ್ನ ಗಾಡಿ ಓನರ್ಲಿದ್ದರೆ ಇಲ್ಲ ಯಾರನ್ನ ಗಾಡಿ ಟ್ರಾನ್ಸ್ಫರ್ ಮಾಡಿ ನೋಡಲ್ಲ, ಇಲ್ಲಿ ತುಮಕೂರಲ್ಲಿ ಸಿಕ್ಕಿದ್ದು ಅವ್ರದ್ದು ಎರಡು ಮೂರು ಕ್ಯಾಂಟ್ರ್ ಇದೆ ಅಂತೆ. ಆ ಥರ ನಮ್ಮ ನೋಡೋ ವ್ಯೂವರ್ಸ್ ಜಾಸ್ತಿ ಜನ ಗಾಡಿ ಓನರ್ಲೆಲ್ಲ ಇರ್ತಾರೆ. ನಿಮ್ಮ ಗಾಡಿ ಡೀಟೇಲ್ಸು ಇಲ್ಲ ನಿಮ್ಮ ನನ್ನ ಕಾಂಟ್ಯಾಕ್ಟ್ ನನ್ನ ನಂಬರ್ ಕಾಣಿಸ್ತಾ ಇರ್ತದೆ, ಆ ನಂಬರ್ಗೆ ಯಾರನ್ನ ಗಾಡಿ ಓನರ್ಲಿದ್ದರೆ ಮೆಸೇಜ್ ಹಾಕ್ರಿ. ಪ್ಲಸ್ಸು ಸಣ್ಣ ಪುಟ್ಟ ಗಾಡಿ ಆದರೂ ಪರವಾಗಿಲ್ಲ, ಓಪನ್ ಗಾಡಿ ಒಂದೊಂದು ಟೈಮು ಓಪನ್ನು ಒಂದೊಂದು ಟೈಮ್ ಕ್ಲೋಸ್ಡು ಯಾವುದಿದ್ರೂ ವರ್ಕೌಟ್ ಆಗ್ತದೆ. ಬೇಕಾಗ್ತಾರೆ ನೋಡಿ, ಇಲ್ಲಿ ನೀವು ಮಂಡ್ಯದಿಂದ ಬಂದಿರ್ತೀರ, ಮೈಸೂರಿಂದ ಬಂದಿರ್ತೀರ, ಇಲ್ಲ ಅಂದರೆ ಹುಬ್ಳಿ ಧಾರವಾಡ ಈ ಕಡೆಯಿಂದ ಬೆಂಗ್ಳೂರಿಗೆ ಬಂದಿರ್ತೀರ, ಸೊ ಎಮ್ ಟಿ ಹೋಗ್ತಿರ್ತೀರ. ನಾನು ಗ್ರೂಪಲ್ಲಿ ಮೆಸೇಜ್ ಹಾಕ್ತೀನಿ ಯಾವ್ದನ ಹಿಂಗೆ ರಿಟರ್ನ್ ಬಾಡಿಗೆ ಇದೆ ಯಾವ್ದು, ನನಗೆ ಇಲ್ಲಿಂದ ಅಣ್ಣ ನಾನು ಹುಬ್ಳಿಗೆ ಹೋಗ್ತಾ ಇದ್ದೀನಿ, ಮನೆ ಶಿಫ್ಟ್ ಮಾಡ್ತಾಯಿದ್ದೀನಿ, ಇಲ್ಲಿಂದ ಎತ್ಕೊಂಡು ಹೋಗ್ಬೇಕು ಅಂತ ಒಂದು ಬರುತ್ತೆ. ನಾನು ಗ್ರೂಪಲ್ಲಿ ಹಾಕ್ತೀನಿ. ಸೊ ನೀವು ರಿಟರ್ನ್ ಯಾವಾಗ ಹೋಗ್ತಿದ್ರೆ ನಿಮಗೆ ಯೂಸ್ಫುಲ್ ಆಗುತ್ತಲ್ವ, ರಿಟರ್ನ್ ಲೋಡ್ ಸಿಗೋದು ಕಷ್ಟ, ಅದಕ್ಕೋಸ್ಕರ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಡೀಟೇಲ್ಸ್ ಕಳಿಸಿ ಇದೇ ನಂಬರ್ಗೆ nine double eight double six seven triple two seven. Already ನಿಮ್ಮ ಹತ್ರ ನಂಬರ್ ಇರಬೇಕು, ಇಲ್ಲ ಪಾಪಪ್ ಆಗುತ್ತೆ, ಇಲ್ಲಿ ಕೊಟ್ಟಿರ್ತೀನಿ ಇಲ್ಲೆಲ್ಲೋ ನೋಡಿ. ಮತ್ತು ಇದು ಇಲ್ಲಿಗಾಯಿತು. ನೆಕ್ಸ್ಟು ಯಾರನ್ನ ಶಿಫ್ಟ್ ಮಾಡಬೇಕು ಅನ್ನೋರಿಗೆ ನಂದೇ ಏನಕ್ಕೆ ಯೂಸ್ ಮಾಡಬೇಕು, ನಿನ್ಗೆ ಯಾಕೆ ಹೇಳಬೇಕು, ಮಾರ್ಕೆಟ ಬೇಜಾನ್ ಗಾಡಿ ಅದಲ್ಲ, ಸಾರಿ ಮಾರ್ಕೆಟ ಬೇಜಾನ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ನಮ್ಮ ಮನೆ ಪಕ್ಕದಾಗೆ ಒಬ್ಬಂದದೆ, ನೀನು ನೀನು ಕೇಳಿ ನೀನು ಅಲ್ಲಿಂದ ಬರೋದು ಅವ್ರು ಯಾಕೆ ತಲೆನೋವು ಇಲ್ಲೇ ಮಾಡ್ಕೊತೀನಿ ಅಂತ ಹೇಳ್ಬೋದು ನೀವು. ನಿಮ್ಗೆ ಬಿಟ್ಟರೆ ನಾನು ಯಾರು ಲೋಕಲಲ್ಲಿ ನಮ್ಮ ಊರಾಗ ನಾನು ಹೇಳ್ಕೊಳಕ್ಕಾಗಲ್ಲ, ನಮ್ಮ ಫ್ರೆಂಡ್ಸ್ಗೂ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಇಬ್ಬರು ಮೂವರು ಬಿಟ್ಟರೆ ಮಿಕ್ಕಿದ್ದು ನಾನು ಜಾಸ್ತಿ ಮಾತಾಡೋದು ನಿಮ್ಮ ಹತ್ರ. ನೀವು ಯಾರು ವ್ಲಾಗ್ಸ್ ನೋಡ್ತಾ ಇದ್ರಲ್ವಾ ನಿಮ್ಮ ಹತ್ರನೇ, ನಮ್ಮ ಅಮ್ಮ ಹತ್ರ ಜಾಸ್ತಿ ಮಾತಾಡ್ತಾನೆ ಇಲ್ಲ, ವ್ಲಾಗ್ಸಲ್ಲಿ ನಾನು ಜಾಸ್ತಿ ಮಾತಾಡೋದು. ಏನೋ ಒಂದು ನಂಬಿಕೆ ನೀವು ನಮ್ಮನ್ನು ಬೆಳೆಸ್ತೀರಾ ಅಂತ. ಬೆಳೆಸಿದ ಮಾತ್ರಕ್ಕೆ ನಾನು ಕೋಟ್ಯಾಧೀಶನ ಆಗೋಗಲ್ಲ, ನಮ್ಮವರು ಅಂತ ಕೇಳ್ಕೊತಾ ಇದ್ದೀವಿ ಅಷ್ಟೇ. ಪೋಟ್ರ್ ಇದೆ, ನೋ ಬ್ರೋಕರ್ ಅದೇ, ಅಗರ್ವಾಲ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅದೇ. ಅವ್ರು ಫೋನ್ ಹಾಕಿದ್ರೆ ಇಮಿಡಿಯೇಟ್ ಬರ್ತಾರೆ, ಪ್ಯಾಕ್ ಮಾಡ್ಕೊಂಡು ಹೋಗ್ತಾರೆ, ಒಳ್ಳೆ ರೇಟ್ ಕೊಡ್ತಾರೆ ಅಂತ.
ಸರಿ, ನೀವು ಪೋಟ್ರೆ ಓಪನ್ ಮಾಡಿ. ಪೋಟ್ರಲ್ಲಿ ನಿಮ್ಮ ಪೋಟ್ರಲ್ಲಿ ಹೆಂಗೆ ಅಂದರೆ ಅವ್ರದ್ದು ಒಂದು ನೀವು one B H K select ಮಾಡಿದ್ರೆ ಒಂದು ನೂರಿಂದ ನೂರೈವತ್ತು ಐಟಮ್ ಕೊಡ್ತಾನೆ. ಏನೇನಿದೆ ಅಂತ ಸೆಲೆಕ್ಟ್ ಮಾಡಿ ಅಂತ. ಮೂರು ಟೇಬಲು, ಎರಡು ಫ್ರಿಜ್ಜು, ಒಂದು ವಾಷಿಂಗ್ ಮಿಷಿನು, ಈ ಥರ ನೀವೆಲ್ಲ ಸೆಲೆಕ್ಟ್ ಮಾಡಿರಿ. ಎಷ್ಟು ತೋರಿಸ್ತದೆ ನೋಡಿರಿ, ಡಿಸ್ಟೆನ್ಸ್ ಸೆಲೆಕ್ಟ್ ಮಾಡಿರಿ ಯಾವ ಊರಿಂದ ಯಾವ ಊರಿಗೆ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಅದೆಷ್ಟು ತೋರಿಸ್ತದ ಅದಕ್ಕಿಂತ ಮಿನಿಮಮ್ ನನಗೆ ಇಪ್ಪತ್ತು ಪರ್ಸೆಂಟ್ ಕಮ್ಮಿ ಕೊಡಿ ಸಾಕು. ಈಗ ಐದು ಸಾವಿರ ತೋರಿಸ್ತದೆ, ನಂಗೆ ನಾಲ್ಕು ಸಾವಿರ ರೂಪಾಯಿ ಕೊಡಿ ಸಾಕು, ನಾನೇ ಬರ್ತೀನಿ. ನನಗೂ ಬಿಸ್ನೆಸ್ ಆಗುತ್ತಲ್ವ, ಪ್ಲಸ್ ನನಗೂ ಕಂಟೆಂಟ್ ಆಗುತ್ತೆ. ನಾನು ಯಾವ ಥರ ಪ್ಯಾಕಿಂಗ್ ಮಾಡ್ತೇನೆ ಏನು ಎತ್ತಂತ ನಿಮ್ಮಂಥ ಜನಕ್ಕೆ ಇನ್ನೂ ಜನಕ್ಕೆ ತೋರಿಸ್ಬೋದು. ಸ್ವಲ್ಪ ನನಗೂ ಎಕ್ಸ್ಪೆಂಡ್ ಆಗ್ತದೆ. ಅವ್ರು ಕೊಡೋ ದುಡ್ಡು ಕಮ್ಮಿ ಕೊಡ್ರಿ, ನಾವೇನು ಜಾಸ್ತಿ ಅವ್ರಿಗಿಂತ ಐದು ಸಾವಿರ ಜಾಸ್ತಿ ಕೊಡಿ ಅಂತ ಕೇಳ್ತಾ ಇಲ್ಲ, ಕಮ್ಮಿನೇ ಕೊಡಿ, ನನಗೇನು ತೊಂದರೆ ಇಲ್ಲ. ಫಸ್ಟು ಫ್ಲೋಲ್ಲಿ ಹೋಗ್ಬೇಕು, ಫಸ್ಟ್ ಏನೋ ಒಂದು ಕೆಲಸ ಮಾಡ್ತಾ ಇರಬೇಕು. ಮತ್ತು ಹೋಗ್ತಾ ಹೋಗ್ತಾ ಅದರಲ್ಲಿ ಸ್ವಲ್ಪ ಮಾ ಮಾಸ್ಟರ್ ಆಗಿ ಸ್ವಲ್ಪ ಚೆನ್ನಾಗಿ ಕಲ್ಸ ಕಲಿತು ಆಮೇಲೆ ನೋಡೋಣ. ಸ್ಟಾರ್ಟಿಂಗಲ್ಲೇ ನನ್ಗೆ ಪೋಟ್ರು ಐದು ಸಾವಿರ ತೋರಿಸ್ತದ, ನನಗೂ ಐದು ಸಾವಿರ ಕೊಡಿ ಅಂತ ನಾನು ಕೇಳೋಕ್ಕೂ ಆಗಲ್ಲ, ಕೇಳೋಕೆ ನಂಗೆ ಮಾನ ಮರ್ಯಾದೆನೂ ಇರಲ್ಲ. ಅದಕ್ಕೆ ಹಂಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಪ್ಲಸ್ ನೀವು ಯಾರನ್ನ ಫ್ಲ್ಯಾಟ್ಸಲ್ಲಿದ್ದರೆ ಮತ್ತು ಅಪಾರ್ಟ್ಮೆಂಟ್ಸಲ್ಲಿ ಇರ್ತೀರಲ್ವ, ನಿಮ್ಮ ಗ್ರೂಪ್ಸಲ್ಲಿ ಯಾರನ್ನ ಮೂವ್ ಔಟ್ ಆಗ್ತಾಯಿದ್ದೀವಿ ಇಲ್ಲ ಚೆಕ್ ಇನ್ ಆಗ್ತಾಯಿದ್ದೀವಿ ನಂಬರ್ಗೆ ಅಂತ ಗ್ರೂಪ್ಸಲ್ಲಿ ಮೆಸೇಜ್ ಬರ್ತಿರ್ತಾವಲ್ವ, ಅವಾಗ ಆ ನಂಬರ್ ನನಗೊಂದ್ಸತಿ ಶೇರ್ ಮಾಡಿ ಸಾಕು. ನೀವೇನು ಅವ್ರನ್ನ ಕನ್ವಿನ್ಸ್ ಮಾಡಿಬಿಡಿ, ನಮ್ಮ ಫ್ರೆಂಡ್ ಗೌತಮ್ ಇದ್ದಾನೆ, ಅವ್ರ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಇದೆ, ನೀವು ಹೋಗಲೇಬೇಕು ಅಂತೇನು ನೀವು ಏನಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನನಗೆ ಕಳಿಸಿ, ನನ್ನ ನಂಬರ್ ಇದೆಯಲ್ವಾ. ಇವಾಗಂತಲ್ಲ, ಇನ್ನೂ ಎಷ್ಟು ದಿನ ನಾನು ಬ್ಲಾಗ್ಸ್ ನೋಡ್ತಿರ್ತೀರಲ್ಲ, ಯಾವಾಗಾದರೆ ಅವಾಗ ಯಾವ್ದನ ಬರಲಿ, ಜಸ್ಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಂಗೆ ವಾಟ್ಸಪ್ ಮಾಡಿಬಿಡಿಲ್ಲ, ಫೋನ್ ಹಾಕೋಣ ಗೌತಮಣ್ಣ, ಅಪ್ಪೇ ಗೌತಮ್ ನೋಡ ಹಿಂಗಿದೆ ನೋಡ ಅಂತ ನೀವು ಫೋನ್ ಹಾಕಿ ಡೈರೆಕ್ಟ್, ನಾನು ಯಾವಾಗ ರಿಸೀವ್ ಮಾಡ್ತೀನಿ. ಯಾರನ್ನ ಕಾಲ್ ಮಾಡಿದ್ರೆ ಗೊತ್ತಿರ್ತದೆ, ನಾನು ಯಾವಾಗನ ಫೋನ್ ಹಾಕಿ ನಾನು ರಿಸೀವ್ ಮಾಡ್ತೀನಿ. ನಾನೇನು ಅಷ್ಟು ದೊಡ್ಡ ಸೆಲೆಬ್ರಿಟಿ ಎಲ್ಲ ಕಾಲ್ ತೆಗೀದಿರಾ, ಹ್ಞೂ ನಾವು ಖಾಲಿ ಪಲಾವೇ. ಫೋನ್ ಹಾಕ್ರಿ, ಅವ್ರನ್ನ ಮಾತಾಡಿಕೊಂಡು ಏನೋ ವರ್ಕೌಟ್ ಆದರೆ ಮಾಡೋದು, ಇಲ್ಲ ಅಂದರೆ ಸಾರಿ ಸರ್ ಅಂತ ಹೇಳೋದು. ಬಟ್ ನೈಂಟಿ ಪರ್ಸೆಂಟ್ ಮಾಡೇ ಮಾಡ್ತೀನಿ. ಯಾ ನಿಮ್ಮ ಲೋಕಲ್ ಹುಡುಗನ ಬೆಳೆಸಿ. ಈಗ ದೊಡ್ಡ ದೊಡ್ಡವ್ರ ಹತ್ರ ಎಲ್ಲ ದೊಡ್ಡ ದೊಡ್ಡ ಸೆವೆಂಟೀನ್ ಫೀಟು ಟ್ವೆಂಟಿ ಫೀಟ್ ಕ್ಯಾಂಟ್ರ್ಗಳು ಹಾಕಿ ಒಂದು ಐದೈದು ಜನ ಹಿಂದಿ ಹುಡುಗನ ಕರೆಸಿ ಒಳ್ಳೊಳ್ಳೆ ಟೀ ಶರ್ಟ್ಸ್ ಹಾಕ್ಸಿ ಅವ್ರಿಗೆ ಪ್ರಾಪರಾಗಿ ಮಾಡ್ತಿರ್ತಾರೆ ದೊಡ್ಡ ದೊಡ್ಡ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸು. ನಾನೇನು ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರಿಗೆಲ್ಲ ಇನ್ವೆಸ್ಟ್ಮೆಂಟ್ಸ್ ಇದೆ. ಮಿನಿಮಮ್ ಒಂದು ಐದಾರು ಲಕ್ಷ ಇನ್ವೆಸ್ಟ್ಮೆಂಟ್ ಹಾಕ್ಬೇಕು ಅದಕ್ಕೆಲ್ಲ. ಗಾಡಿ ಒಂದು ಎರಡು ಲಕ್ಷ ಕೊಟ್ಟು ಡೌನ್ ಪೇಮೆಂಟ್ ಹಾಕಬೇಕು, ಹಿಂದಿ ಅವ್ರಿಗೆ ರೂಮ್ ಮಾಡಿಸ್ಬೇಕು, ಅವ್ರಿಗೆ ಒಂದು ಲಕ್ಷ ಒಂದೂವರೆ ಲಕ್ಷ ಹೋಗುತ್ತೆ, ಒಂದು ಆರು ಏಳು ಲಕ್ಷ ಮೇಲೆ ಆಗುತ್ತದೆ ಅದೆಲ್ಲ. ಬಟ್ ನಮ್ಮದು ಖಾಲಿ ಪಲಾವ್ ನಮ್ಮದು. ಬರೀ ಇಪ್ಪತ್ತು ಸಾವಿರ ರೂಪಾಯಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಚಾಲೆಂಜ್ ಅಂತಲ್ಲ, ಇಲ್ಲ ಕಾಸು ಚಾಲೆಂಜ್ ಹಾಕೋಕ್ಕೂ ಇರೋದು ಇಪ್ಪತ್ತು ಸಾವಿರ ರೂಪಾಯಿ, ಹದಿನೆಂಟು ಸಾವಿರದ ಐನೂರು ರೂಪಾಯಿ, ಇಪ್ಪತ್ತು ಸಾವಿರನಲ್ಲ. ಅದ್ರಾಗ ಒಂಬತ್ತುವರೆ ಸಾವಿರ ರೂಪಾಯಿ ಬರೀ ನಂಗೆ ಮೆಟೀರಿಯಲ್ಗಾಯಿತು. ಈ ಪ್ಯಾಕ ಈ ಕವರ್ಲು ಇದೇನಂತೀರಾ ನೋಡಿರಿ, ಇದು ಈ ರ್ಯಾಪಿಂಗ್ ಕವರು, ಈ ದಾರ, ಈ ದಾರ ಏನಕ್ಕಂದರೆ ಯಾವ್ದನ್ನ ಎಲ್ಲ ಫ್ಲ್ಯಾಟ್ಸ್ ಇರಲ್ಲ, ಒಂದು ಇಂಡಿವಿಜುವಲ್ ಮನೆ ಇರ್ತದೆ, ನಾರ್ಮಲ್ ಲೋಕಲ್ ಮನೆ ಇರ್ತದೆ, ಮನೆಯಿಂದ ಮೆಟ್ಲಿಂದ ಇಳ್ಸೋಕ್ಕಾಗಲ್ಲ, ಅವೆಲ್ಲ ಕೆಳಕ್ಕೆ ಇಳಿಸ್ಬೇಕು. ಮತ್ತು ಈ ಬ್ಯಾನರ್ಗಳು ಮಾಡಿಸ್ಬೇಕು, ಈ ಮೇಲೆ ಬ್ಯಾನರ್ ಮಾಡಿಸ್ತೀನಲ್ಲ ಅದಕ್ಕೊಂದು ಎರಡುವರೆ ಸಾವಿರ ಆಯಿತು. ಮತ್ತು ಈ ಬಬಲ್ ರ್ಯಾಪು, ಇನ್ನೊಂದು ಥರ ರ್ಯಾಪು, ಅದು ಕಾಟನ್ ಬಾಕ್ಸು, ಅದು ಟೇಪು, ಏನೋ ತಂದಿದ್ದೀನಿ, ಎಲ್ಲದಕ್ಕೂ ಆಯಿತು. ಒಂದು ಒಂಬತ್ತುವರೆ, ಹತ್ತು, ಹನ್ನೆರಡು, ಹದಿನಾಲ್ಕು ಸಾವಿರ ಎಗರೋಯ್ತು. ನಾನು ನಾಲ್ಕು ಸಾವಿರ ಅದೇ. ಆ ನಾಲ್ಕು ಸಾವಿರ ರೂಪಾಯಿ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ, ಲೇಬರ್ಗಳು ಬರ್ತಾರಲ್ಲ, ಅವ್ರು ಕೊಡಬೇಕಲ್ಲ. ಈಗ ನಾನು ಒಂದು ಪ್ಲ್ಯಾನ್ ಹಾಕಿದ್ದೀನಿ, ನೆಕ್ಸ್ಟ್ ನೆಕ್ಸ್ಟ್ ಹೇಳ್ತೀನಿ ಅದು. ಈಗ ಅವ್ರಿಗೆಲ್ಲ ಕೊಡಬೇಕಲ್ಲ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಅದು ಯೂಟ್ಯೂಬ್ ದುಡ್ಡೇ, ನನ್ನ ದುಡಿತಾರೋ ದುಡ್ಡು ಅಲ್ಲಿಗಲ್ಲಿಗೆ ಸೇರೋತಾ ಇದೆ. ಏನು ಲಾಭಗಳೇನು ದುಡ್ದಾಗ್ತಾ ಇಲ್ಲ. ಯಾರು ನಿಮ್ಮ ಫ್ರೆಂಡ್ಸು ಒಂದೇ ಎರಡು ಗಾಡಿ ಇಟ್ಕೊಂಡವ್ರನ್ನ ಕೇಳ್ರಿ, ಏನು ದುಡ್ದಾಗ್ತಾ ಇದೆ ಅಂದರೆ ಅವ್ರು ಹೇಳ್ತಾರೆ, ಏನು ಮಿಕ್ಕಲ್ಲ ಗುರು. ಅದಕ್ಕೆ ಇದು ಹೊಸ್ದಾಗಿ ಟ್ರೈ ಮಾಡ್ತಾ ಇರೋದು. ಮತ್ತು ಏನಂತೀರ, ನಿಮ್ಮ ಕಡೆಯಿಂದ ಇನ್ನೊಂದು ಹೆಲ್ಪು, ಸ್ಟಾರ್ಟಿಂಗ್ ಹೆಲ್ಪು, ಒಂದು ಕಿಕ್ ಸ್ಟಾರ್ಟ್ ಬೇಕು. ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಕಿಕ್ ಕೊಡಿ, ಇಲ್ಲ ಸೆಲ್ಫ್ ಹೊಡಿಬೇಕಲ್ಲ, ಆ ಸ್ಟಾರ್ಟ್ಗೆ ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗಬೇಕು. ಸದ್ಯಕ್ಕೆ ಒಂದು ಆಲ್ಮೋಸ್ಟ್ ಹೆಲ್ಪ್ ಆಗಿದೆ ಅನ್ಕೊತೀನಿ. ಬಟ್ ಈ ವಿಡಿಯೋ ಅಪ್ಲೋಡ್ ಮಾಡೋ ಟೈಮ್ಗೆ ಸದ್ಯಕ್ಕೆ ಇನ್ನೂ ಆಗಿಲ್ಲ. ಈ ವಿಡಿಯೋ ರೆಕಾರ್ಡ್ ಮಾಡೋ ಟೈಮ್ ಸದ್ಯಕ್ಕೆ ಆಗಿಲ್ಲ. ಏನಪ್ಪ ಅಂದರೆ, ಸ್ಟಾರ್ಟಿಂಗ್ ಯಾರ್ದ ನಿಮ್ಗೆ ಗೊತ್ತಿರೋ ಸುತ್ತಮುತ್ತ ಮನೆ ಶಿಫ್ಟಿಂಗ್ ಇದ್ದರೆ ಫಸ್ಟು ಯಾರ್ದನ್ನ ಒಂದು ಮಾಡಬೇಕಲ್ವಾ. ನಾನು ವೀಡಿಯೋ ರೆಕಾರ್ಡ್ ಮಾಡಿ ಹಾಕೋದ್ರಲ್ಲಿ ಜನಕ್ಕೆ ಗೊತ್ತಾಗೋದು. ಆದಮೇಲೆ ನಾನೇ ಸೆಲ್ಫ್ ಪಬ್ಲಿಸಿಟಿ ಮಾಡ್ಕೊತೀನಿ ನಾನು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೆಲ್ಲ. ಬಟ್ ಯಾರ್ದನ್ನ ಮಾಡಬೇಕಲ್ವ, ಮಾಡಿದಾಗೆ ಗೊತ್ತಾಗೋದು. ಅದಕ್ಕೆ ನಿಮ್ಗೆ ಗೊತ್ತಿರೋ ಯಾರನ್ನ ಶಿಫ್ಟ್ ಮಾಡ್ತಿದ್ರೆ ನನ್ನ ಡೀಟೇಲ್ಸ್ ಹೇಳಿ, ಅವ್ರಿಗೆ ಬರೀ ಲೇಬರ್ ದುಡ್ಡು ಕೊಡಲಿ ಸಾಕು, ನನಗೆ ಪ್ಯಾಕಿಂಗ್ ಮೂವಿಂಗ್ ದುಡ್ಡೇ ಬೇಡ. ಬರೀ ಲೇಬರ್ದೇನು ಒಂದು ಎಲ್ಲ ಲೇಬರ್ ದುಡ್ಡು ಕೇಳ್ತೀನಿ ಅಷ್ಟೇ, ನಾನು ಜಾಸ್ತಿ ಕೇಳಲ್ಲ. ಫಸ್ಟ್ ಮನೆ ಅದು ಮಾತ್ರ, ಎಲ್ಲ ಅದಲ್ಲ. ಫಸ್ಟ್ ಮನೆ ಯಾರು ಶಿಫ್ಟ್ ಮಾಡ್ತೀನಿ ಬರೀ ಲೇಬರ್ ಇಸ್ಕೊಂಡು ನಾನು ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಂಡು ನಾನು ಪ್ರಮೋಷನ್ ಮಾಡ್ಕೊತೀನಿ. ಸೊ that ನಾನು ಪ್ಯಾಕಿಂಗ್ ಮೂವಿಂಗ್ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಗೆ ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ಯಾರನ್ನ ಮಾಡ್ತಿದ್ರೆ ನನ್ನ ನಂಬರ್ ಕೊಡಿ, ಇಲ್ಲ ನನ್ನ ನಂಬರ್ ಅವ್ರು ಕೊಡಿ, ಇಲ್ಲ ಅವ್ರ ನಂಬರ್ ನನಗೆ ವಾಟ್ಸಪ್ ಮಾಡಿಬಿಡಿ ಆ ನಂಬರ್ಗೆ. ಪ್ಲಸ್ ಪ್ರಾಪರಾಗಿ ಅಪ್ಡೇಟ್ ಇರ್ತದೆ, ನಾನು ಏನೇನು ಮಾಡ್ತಾಯಿದ್ದೀನಿ ಎಲ್ಲ ಎತ್ತ. ನೈಂಟಿ ಪರ್ಸೆಂಟ್ ನಾನು ಫಸ್ಟಿಂದ ನೋಡ್ತಾ ಇರೋರಿಗೆ, ನಾನು ಯಾವಾಗ ಬೈಕ್ ಮೋಟೋ ವ್ಲಾಗಿಂಗ್ ಮಾಡೋಗಿ ನೋಡ್ತಾ ಇರೋರಿಗೆ ಗೊತ್ತಿರ್ತದೆ ನಾನು ಎಷ್ಟು ಸ್ಟ್ರಗಲ್ ಮಾಡಿದ್ದೀನಿ ಅಂತ. ಯಾವುದು ಈಸಿಯಾಗಿ ಬಂದಿಲ್ಲ, ಹಂಗನ್ಬಿಟ್ಟು ಸುಮ್ಮನೆ ಬಿಡೋಕ್ಕೆ ಹೋಗ್ಬಾರ್ದು. ಇದನ್ನು ಟ್ರೈ ಮಾಡೋದು ಗುರು. ಹೋದ್ರೆ ಏನು ಹೋಗ್ತದೆ, ಲಾಸ್ ಆಗ್ತದ ಒಂದು ಇಪ್ಪತ್ತು ಸಾವಿರ, ಇಲ್ಲ ಯೂಟ್ಯೂಬಿಂದ ಬರೋ ಇನ್ನೊಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಲಕ್ಷ ಲಾಸ್ ಆಗ್ತದ. ಹೋಗ್ಲಿ, ಸಾಲ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊತೀನಿ, ಇನ್ನೊಂದು ಹೊಸ ಟ್ರೈ ಮಾಡೋಣ. ಹಂಗನ್ಬಿಟ್ಟು ನಾವು ಬಡವರಾಗಿ ಹುಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಬಡವರಾಗಿ ಸಾಯಬೇಕು ಅಂತ ಎಲ್ಲೂ ಬರ್ದಿಲ್ಲ. ನೀವು ಸಪೋರ್ಟ್ ಮಾಡಿ. ಜಸ್ಟ್ ನಾನು ಯಾವಾಗ ಇಷ್ಟು ಬೇಲಾಡಿಲ್ಲ ನಿಮ್ಮ ಹತ್ರ, ನೀವು ನೋಡಿರ್ತೀರ ನಾನು ಯಾರ ಹತ್ರನೂ ಇಷ್ಟು ಬೇಲಾಡಿಲ್ಲ. ಯಾವಾಗ ವೀಡಿಯೋ ಎಂಡಿಂಗೆಲ್ಲ ಒಂದು ಸತಿ ಲಾಸ್ಟೆಲ್ಲ ಫಾಲೋ ಮಾಡ್ರಪ್ಪ ಅನ್ನೋದು ಬಿಟ್ಟು ಇಷ್ಟು ಬೇಲಾಡಿಲ್ಲ. ಒಂದೊಂದು ಸ್ವಲ್ಪ ಹೆಲ್ಪ್ ಮಾಡಿರಿ ಸಾಕು ನಂಗೆ ಕಿಕ್ ಸ್ಟಾರ್ಟ್ ಮಾಡೋಕ್ಕೆ. ಸ್ವಲ್ಪ ನಿಮ್ಮ ಕಾಂಟ್ಯಾಕ್ಟ್ಸು ಕೊಟ್ಟು ಸ್ವಲ್ಪ ಮಾಡಿರಿ, ಆಮೇಲೆ ನೀವೇ ಹೇಳ್ತೀರ ಏನು ಗುರು ಹಿಂಗೆ ಬೆಳೀತಾ ಇದೆಯಾ ಅಂತ. ಹಂಗೆ ಮಾಡೇ ಮಾಡ್ತೀನಿ ಅದಂತೂ ಪಕ್ಕ. ಬಟ್ ಇದಕ್ಕೆಲ್ಲ ನಿಮ್ಮ ಹೆಲ್ಪು ಪ್ರೋತ್ಸಾಹ ಬೇಕಾಗುತ್ತೆ. ಯಾರು ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲಸ್ ಫಾಲೋ ಮಾಡಿರಿ, ಸೊ that ನೀವು ವ್ಯೂಸಿಂದನೇ ನಮ್ಗೆ ದುಡ್ಡು ಬರೋದು, ಅದಂತೂ ಪಕ್ಕ. ಓಪನ್ ಆಗಿ ಹೇಳ್ತೀನಿ ನೋಡಿರಿ, ನೀವು ವೀಡಿಯೋಸ್ ನೋಡಿ ಆ ಸೆಂಟ್ರ್ ಅಡ್ವರ್ಟೈಸ್ಮೆಂಟ್ಸ್ ಬರ್ತಾವಲ್ಲ, ಅದರಿಂದ ನಮ್ಗೆ ದುಡ್ಡು ಬರೋದು. ಯಾರೇ ಬೇರೆ ಕಂಟೆಂಟ್ ಕ್ರಿಯೇಟರ್ಸ್ ಹೇಳ್ಕೊಂತಾರಲ್ಲ ಗೊತ್ತಿಲ್ಲ, ನಾನು ಹೇಳ್ಕೊತಾ ಇದ್ದೀನಿ ಗುರು. ಯಾಕಂದ್ರೆ ನಾನು ಬೇರೆಯವ್ರ ಥರ ನೂರು ರೂಪಾಯಿ ಹಾಕ್ದೆ, ಮುನ್ನೂರು ರೂಪಾಯಿ ಹಾಕ್ದೆ, ನಾನ್ನೂರು ರೂಪಾಯಿ ಹಾಕ್ದೆ ಅಂದ್ಬಿಟ್ಟು ವೀಡಿಯೋಸ್ ಮಾಡಾಕ್ರೆ ನನಗೂ ಅದು ಇವಾಗ ಒಂದು ಒಂದು hundred K two hundred K ಹೋಗಿರೋರು ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ. ನಾನು ಆ ಥರ ವೀಡಿಯೋ ಮಾಡಲ್ಲ. ನಾನು ನಾನೇನು ಕಷ್ಟ ಬೀಳ್ತಾ ಇದ್ದೀನಿ, ನನ್ನ ಸ್ಟ್ರಗಲ್ ಏನು, ನನ್ನ ಡೈಲಿ ಸೈಕಲ್ ಲೈಫ್ ಸೈಕಲ್ ಏನು, ಈ ಥರದ್ದು ಪ್ಲಸ್ ಗಾಡಿ ರಿಲೇಟೆಡ್ ಮಾತ್ರ ಅಪ್ಡೇಟ್ ಮಾಡ್ತಾ ಇರೋದು ನಿಮ್ಗೆ.
ಸ್ವಲ್ಪ ಜನ ಅನ್ಕೊಂತಾರೆ ಅಷ್ಟೇ, ಇವನೇನು ಆವಾಗಿಂದ ಕತೆ ಹೊಡಿತಾವನ್, ಅಲ್ಲಿರೋ ನಲ್ವತ್ತು ಸಾವಿರ ಜನ ಹಂಗೆ ಅವರೇ, ಇಲ್ಲಿರೋ ಮೂವತ್ತು ಸಾವಿರ ಜನ ಹಿಂಗೆ ಅವರೇ ಅಂತ ನೀವು ಹೇಳ್ಕೊಬೋದು. ಬಟ್ ನಾನು ಆ ಥರ ಕ್ರಿಂಜ್ ಕಂಟೆಂಟು ಮಸಾಲೆ ಕಂಟೆಂಟ್ ಮಾಡಿದ್ರೆ ನನಗೂ ಬೇಜಾನ್ ಬೆಳೀತಾರೆ. ಇನ್ಸ್ಟಾಗ್ರಾಮಲ್ಲಿ ನಾಲ್ಕು ಜನ ಮೆಸೇಜ್ ಹಾಕ್ಕೊಂಡು, ಅಣ್ಣ ನನಗೆ ಓದೋಕೆ ನೂರು ರೂಪಾಯಿ ಬೇಕಣ್ಣ ಅಂದಿದ ತಕ್ಷಣ ನೂರು ರೂಪಾಯಿ ಕಳ್ಸಿದ ತಕ್ಷಣ ಒನ್ ಮಿಲಿಯನು, ಮುನ್ನೂರು ರೂಪಾಯಿ ಕಳಿಸಿ ಟೂ ಮಿಲಿಯನು, ಸಾವಿರ ರೂಪಾಯಿ ಕಳಿಸ್ಬಿಟ್ಟಾ ಫುಲ್ ಶೇರು, ಈ ಥರ ಆಗೋಗಿ ನನಗೂ five hundred K six hundred K ಆಗುತ್ತದೆ ವ್ಯೂಸು, ಒಂದು hundred K two hundred K within one ಮಂತಲ್ಲಿ ಆಗುತ್ತದೆ. ಬಟ್ ನನಗೆ ಆ ಥರ ಬೆಳೆಯೋದು ಇಷ್ಟ ಇಲ್ಲ. ನನ್ನ ಕ್ಯಾಟ್ಗರಿ ಏನು ಆಟೋಮೊಬೈಲ್ ಸೆಕ್ಟ್ರು, ನನ್ನ ಇದ್ರಲ್ಲಿ ನಾನು ಬೆಳಿಬೇಕು ಅಷ್ಟೇ ಗುರು. ಕ್ರಿಂಜ್ ಕಂಟೆಂಟ್ ಮಾಡ್ಕೊಂಡು ಬೆಳಿಬೇಕಂದ್ರೆ ಯಾವಾಗ ಬೆಳೀತಾ ಇದ್ದೆ, ನನಗೆ ಆ ಥರ ಇಂಟ್ರೆಸ್ಟ್ ಇಲ್ಲ. ನನ್ನ ಟ್ಯಾಲೆಂಟ್ ನೋಡಿ ನಾನು ಏನು ಕೆಲಸ ಮಾಡಿದೆ ಅದನ್ನೂರು ಜನ ಫಾಲೋ ಮಾಡಿದ್ರೆ ಸಾಕು. ಸುಮ್ಮನೆ ನಾನೇನೋ ನಾಲ್ಕು ಒಳ್ಳೆ ಕೆಲಸ ಮಾಡಿದೆ ಅಂತ ಫಾಲೋ ಮಾಡಿಬಿಟ್ರೆ ಅಲ್ಲೇ ಇರ್ತೀರ. ಬಟ್ ನಾನು ಯಾರು ಅಂತಲೇ ಗೊತ್ತಿರಲ್ಲ. ನಾನು ಯಾರೋ ಅವ್ನು ಯಾರೋ ನಾಲ್ಕು ಜನಕ್ಕೆ ನೂರು ರೂಪಾಯಿ ಕೊಟ್ಟ ಆ ಹೆಸ್ರು ಇರ್ತದೆ, ಬೇಡ. ನಾನು ಯಾರೋ ಅಂತ ನನ್ನ ಹಳೆ ಫಾಲೋವರ್ಸ್ ಕೇಳಿ ಗೊತ್ತಿರ್ತದೆ Gowtham Royals ಅಂದರೆ ಏನು ಅಂತ. ಒಂದು ಎರಡು ವರ್ಷ ಮೂರು ವರ್ಷದಿಂದ ಫಾಲೋ ಮಾಡ್ತಾರಲ್ಲ ಅವ್ರಿಗೆ ಗೊತ್ತಿರ್ತದೆ ನಾನು ಎಷ್ಟು ಸ್ಟ್ರಗಲ್ ಬಿದ್ದೆ ಏನು ಎತ್ತ ಅಂತ. ಬಟ್ ಅವೆಲ್ಲ ಹೇಳ್ಕೊಂಡು ಹೋಗ್ಬಾರ್ದು, ಜಸ್ಟ್ ಸಪೋರ್ಟ್ ಮಾಡಿ ಸಾಕು. ಅದು ಬಿಟ್ಟು ಮಿಕ್ಕಿದೇನು ಕೇಳ್ಕೊಳಲ್ಲ ನಿಮ್ಮ ಹತ್ರ. ಮತ್ತು ನಮ್ಮ ರೂಮ್ದು ತೋರಿಸ್ಬಿಡ್ತೀನಿ ಬರ್ರಿ, ನಮ್ಮ ರೂಮ್ ನಮ್ಮ ಲೊಕೇಶನ್ ಯಾವ ಥರ ಸೆಟ್ ಮಾಡಿದ್ದೀನಿ ಅಂತ. ಈಗ ಈ ವ್ಯೂವಲ್ಲಿದ್ದರೆ ಹಿಂಗೆ ರೈಟಿಗೆ ಬಂದರೆ ನಮ್ಮ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ದು ಒಂದು ಒಂದು ಇದು ಸ್ವಲ್ಪ ಮಾಡಿದ್ದೀನಿ, ಮಿಕ್ಕಿದಿನ ಅಂಗಡಿ ಎಲ್ಲ ಬ್ಯಾನರ್ಗಳು ಕಟ್ಟಬೇಕು. ಪ್ಲಸ್ ಇವೆಲ್ಲ ಪ್ಯಾಕಿಂಗ್ ಮೆಟೀರಿಯಲ್ಸು. ಮತ್ತು ಮೊನ್ನೆ ಪೂಜೆ ಮಾಡಿದ್ವಿ. ಮತ್ತು ಇದು ನೋಡಿರಿ, ಇದು ಪ್ಲಾಸ್ಟರು ಪ್ಲಾಸ್ಟರು ಇವೆಲ್ಲ ಶಿಫ್ಟಿಂಗ್ ಮೆಟೀರಿಯಲ್ಲು. ಇದು ನಾರ್ಮಲ್ಲು ಕೊಕ್ಕಿ ಇಳ್ಸೋಕೆ ಎತ್ಸೋಕೆ ಆಗ್ತದೆ. ಮತ್ತು ಇದು ಬಬಲ್ ರ್ಯಾಪ್ ಅಂತೀರಲ್ಲ, ಈ ಬಬಲ್ ಚಿಕ್ಕವಾಗ ಪಟ್ ಪಟ್ ಅಂತ ಹೊಡಿತಾ ಇದಲ್ಲ ಆ ಥರದ್ದು. ಇದು ಇನ್ನು ಸ್ವಲ್ಪ ಸಾಫ್ಟ್ ಮೆಟೀರಿಯಲ್ಲು. ಇದು ನೋಡಿ ಈ ಥರ, ನೋಡಿ ಈ ಥರ ಈ ಈ ಥರ ಸ್ಪಾಂಜ್ ಇದು ನಾರ್ಮಲ್ ಸ್ವಲ್ಪ ತೆಳ್ಳಗಿರ್ತದೆ. ಮತ್ತು ಈ ದಾರ, ಈ ಕವರು ಇದೆಲ್ಲ ಇರ್ತದೆ. ಮತ್ತು ವಿಸಿಟಿಂಗ್ ಕಾರ್ಡ್ ತೋರಿಸ್ತೀನಿ ನಿಮ್ಗೆ. ವಿಸಿಟಿಂಗ್ ಕಾರ್ಡ್ ಹೇಳಿಲ್ಲ ಹೆಂಗದೆ ಅಂತ ಕಮೆಂಟ್ ಮಾಡಿ. ವಿಸಿಟಿಂಗ್ ಕಾರ್ಡು ನನಗಂತೂ ಸಖತ್ ಇಷ್ಟ ಆಯಿತು ನೋಡಿರಿ. ಇದು ರಾಯಲ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅಂದರೆ ರಾಯಲ್ಸು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸು. ಇಲ್ಲಿ ಟ್ಯಾಗ್ಲೈನ್ ನೋಡಿ ಏನು ಹಾಕಿದ್ದೀನಿ, moving you towards your future. ಸ್ವಲ್ಪ <laughs> ಬಿಲ್ಡಪ್ ಇರಬೇಕಲ್ಲ, ಅದಕ್ಕೆ ಅದು ಹಾಕಿದ್ದೀನಿ. ಮತ್ತು ನೋಡಿರಿ ಇದು Royals Packers and Movers, contact details, Gmail I D ಮತ್ತು ನಮ್ಮ ಡೀಟೇಲ್ಸ್ ಎಲ್ಲ ಇದೆ. ಇದೊಂದು ಸಾವಿರ ಪೀಸ್ ಹೊಡ್ಸಿದ್ದೀನಿ. ಇದು ಇಲ್ಲಿದೆ ನೋಡಿರಿ, ಇದು ಫುಲ್ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇದು ಏನಂತೀರ ಫುಲ್ ವಿಸಿಟಿಂಗ್ ಕಾರ್ಡು ನನ್ನ ಗಾಡೀಲಿ ಇರ್ತದೆ. ಯಾರನ್ನ ನನ್ನ ಗಾಡಿ ಹತ್ರ ಬಂದಾಗ ಕೇಳಿ ವಿಸಿಟಿಂಗ್ ಕಾರ್ಡ್ ಕೊಡ್ತೀನಿ, ನಿಮ್ಗೆ ಗೊತ್ತಿರೋರಿಗೆಲ್ಲ ಕಳಿಸಿ ಕೊಡ್ತಾಯಿರ್ರಿ. ಮತ್ತು ಇದು ಮೊನ್ನೆ ತೊಗೊಂಡಿದ್ದು ಮೈಕ್ ಸೆಟ್, ಇವಾಗ ಮಾತಾಡ್ತಾ ಇದ್ದೀನಲ್ಲ ಈ ಮೈಕ್ದು, ಹೋಲಿ ಲ್ಯಾಂಡ್ ಹೋಲ್ಯಾಂಡ್ ಏನೋ ಕಂಪ್ನಿ. ಮತ್ತು ನೋಡಿರಿ ಇಲ್ಲೇ ಹಾಕಿದ್ದು, ಚಾರ್ಜಿಂಗ್ ಇರಲಿಲ್ಲ, ಇದಿಲ್ಲಿ ಕನೆಕ್ಟ್ ಮಾಡಿ ಈ ಸ್ಟ್ಯಾಂಡ್ಗೆ ಹಾಕಿ ಇಷ್ಟೊತ್ತು ಮಾತಾಡಿದ್ದು. ಪ್ಲಸ್ ಆಚೆ ತೋರಿಸ್ತೀನಿ ಬರ್ರಿ. ಇದು ನಮ್ಮೂರೇ ನೋಡಿರಿ, ನಮ್ಮ ಲೊಕೇಶನ್ ನೋಡಿರ್ತೀರಿ ನೀವು.
ಇಲ್ಲೇ ಮೇಲೆ ನಮ್ಮನೆ, ಈ ಫ್ಲೋರಲ್ಲಿ ನಮ್ಮ ಮನೆ ಇದ್ದಿದ್ದು ನೋಡ್ರಿ. ಇಲ್ಲಿ ಆಚೆ ಒಂದು ಫೋ ಇದು ಹಾಕಿದ್ದೀನಿ, ರಾಯಲ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅಂತ. ಈ ಲೊಕೇಶನ್ಸ್ ಎಲ್ಲ ನಿಮ್ಗೆ ಫಿಮಿಲರ್ ಅನ್ಸುತ್ತೆ, ಯಾಕಂದ್ರೆ ನೋಡಿ ನನ್ನ ಗಾಡಿ ಇಲ್ಲಿದೆ, ಇಲ್ಲಿ ನನ್ನ ಗಾಡಿ ಅದೇ, ಇದೇ ಮೇನ್ ರೋಡು. ಈ ಮೇನ್ ರೋಡು ಯಾರನ್ನ ಈ ಕಡೆ ಬಂದಾಗ ಕಾಣಿಸ್ತದೆ ನೋಡ್ರಿ ನಿಮ್ಗೆ. ಈಗ ಸುತ್ತಮುತ್ತವ್ರಿಗೆ ಗೊತ್ತಿರ್ತದೆ, ಪಾಪ ಆಚೆ ಇರೋರ್ಗೆ ಗೊತ್ತಿರಲ್ಲ. ಸ್ವಲ್ಪ ಕ್ಲೀನ್ ಗೀನ್ ಮಾಡಿದೆ, ಇದೆಲ್ಲ ಕ್ಲೀನ್ ಮಾಡಿ ಕಸ ಗಿಸ ಇತ್ತು. ಇದಕ್ಕೆ ಎಷ್ಟು ಕಾಸ್ಟ್, ನಾವೆಲ್ಲ ದೊಡ್ಡ ದೊಡ್ಡದಾಗಿ ಏನಂತೀರ ವೇರೋಸ್ ಗೀರೋಸ್ ಎಲ್ಲ ತೊಗೊಂಡೋದಕ್ಕೆ ಅಷ್ಟು ಇನ್ವೆಸ್ಟ್ಮೆಂಟ್ ನಮ್ಮ ಹತ್ರ ಇಲ್ಲ. ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಅದು ಯಾವ ಥರ ಬೆಳೀತದೆ ಗೊತ್ತಿಲ್ಲ. ಬೆಳ್ಸಮ್ಮ, ಅದಂತೂ ಬಿಡೋದು ಬೇಡ. ಸದ್ಯಕ್ಕಿಷ್ಟೇ ಚಿಕ್ಕದಾಗಿ ಜಸ್ಟ್ ನಂದು ಏನು ಪ್ಲ್ಯಾನ್ ಇದೆ ಅಂತ ಹೇಳ್ಬೇಕು ಅಂದ್ಕೊಂಡಿದ್ನಲ್ಲ, ಅದನ್ನ ಹೇಳೋದ್ನಷ್ಟೇ. I hope ನೀವು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಮಾಡ್ತೀರಿ, ನನಗೆ ಗೊತ್ತು, ಮಾಡೇ ಮಾಡ್ತೀರಾ. ಬ್ಯಾಂಕಲ್ಲಿ ಐದು ಲಕ್ಷ ಲೋನ್ ಕೊಡ್ತಾರೆ, ಟಕ್ ಅಂತ ಹಾಕ್ಬಿಡ್ಬೋದು. ಆ ಲೋನ್ ತೀರ್ಸೋದ್ರಲ್ಲಿ ನಿನ್ನ ಲೈಫ್ ಆಗುತ್ತದೊತ್ತು ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಈಗ ಇರೋ ಗಾಡಿಗೆ ಲೋನ್ಗಳೇ ಜಾಸ್ತಿ ಅದ, ಅದೊಂದು ಹತ್ತು ಲಕ್ಷ, ಇದೊಂದು ಎಂಟು ಲಕ್ಷ, ಈ ಲೋನ್ಗಳು ಕಟ್ಟೋಕ್ಕೆ ಆಗ್ತಾಯಿಲ್ಲ. ಅದ್ರಾಗ ಇದು ಲೋನ್ ತೊಗೊಂಡು ಮಾಡೋದು ಬೇಡ ಅಂದ್ಬಿಟ್ಟು ನಾನು ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಾ ಇರೋದು. ಈಸಿಯಾಗಿ ಮೂರು ಲಕ್ಷ ನಾಲ್ಕು ಲಕ್ಷ ಎತ್ಕೊಂಡು ಲೋನ್ ತೊಗೊಂಡು ಮಾಡ್ಬೋದಿತ್ತು, ಬಟ್ ಮಾಡ್ತಾಯಿಲ್ಲ. ಕಷ್ಟದಿಂದ ಮಾಡೋಣ, ಲೋನ್ಗಳು ತೊಗೊಂಡು ಮಾಡೋದು ಬೇಡ. ಮುಂದಕ್ಕೆ ನೋಡೋಣ, ಚೆನ್ನಾಗಿ ಡೆವಲಪ್ ಆಗಿ ಒಳ್ಳೆ ಬಿಸ್ನೆಸ್ ಆಯ್ತು ಅಂದರೆ ಆವಾಗ ಹೊಸ್ದಾಗಿ ಮಾಡಿ ಒಂದು ವೇರ್ ಹೌಸ್ ಥರ ಮಾಡಿ, ನಿಮ್ಗೆ ಗೊತ್ತಾಗೋದು ಬಿಡ್ರಿ ಮುಂದಕ್ಕೆ ಮುಂದಕ್ಕೆ. ಸದ್ಯಕ್ಕೆ ನಾನು ಹೇಳಿದ್ ಮಾಡಿರಿ ಸಾಕು. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಕಮೆಂಟ್ ಮಾಡಿರಿ ನಿಮ್ಗೆ ಏನು ಅನಿಸ್ತದೆ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya. Thank you.